ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಮಂಡ್ಯ ಉಮ್ಡಳ್ಳಿಯಲ್ಲಿ ಇದ್ದೀನಿ. ಇಲ್ಲಿ ನಂದೀಶ್ ಅನ್ನೋರ ಒಂದು ಟೊಮೆಟೊ ತೋಟ. ಇದಕ್ಕೆ ನಾವು ಕಳೆದ ಒಂದು ನಾಲ್ಕು ತಿಂಗಳ ಹಿಂದೆ ಒಂದು ಸಾವಯವ ಗೊಬ್ಬರವನ್ನು ಕೊಟ್ಟಿದ್ವಿ ನಮ್ಮದು. ತುಂಬ ಅದ್ಭುತವಾದ ರಿಸಲ್ಟ್ ಬಂದಿದೆ. ನನಗೆ ಕಾರಣಾಂತರದಿಂದ ಮಧ್ಯದಲ್ಲಿ ಬರಲಿಕ್ಕಾಗಿಲ್ಲ, ಹಸಿರು ಗಿಡಗಳನ್ನ ತೋರ್ಸೋಕ್ಕಾಗಿಲ್ಲ. ಬಟ್ ನಂದೀಶ್ ಅವರು ಕೂಡ ಹೇಳಿದ್ದಾರೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಹೇಳಿ. ಆ, ಇಲ್ಲಿ ನಮ್ಮ ಪಾರ್ಟ್ನರ್ ಆದ ಭವ್ಯ ಮೇಡಮ್ ಅವರು ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಹೇಗನ್ನಿಸ್ತಾ ಇದೆ ಮೇಡಮ್ ಟೊಮೆಟೊ ಗಿಡದ್ದು ಯಾವ ರೀತಿ ರಿಸಲ್ಟ್ ಬಂದಿದೆ?
ಸರ್, ಚೆನ್ನಾಗಿ ಬಂದಿತ್ತು, ಗಿಡ ಚೆನ್ನಾಗಿ ಬಂದೈತೆ, ಇಳುವರಿ ಚೆನ್ನಾಗಿ ಬಂತು, ಕಾಯೆಲ್ಲ ಚೆನ್ನಾಗಿ ಬಂತು ಸರ್.
ಓಕೆ, ಚೆನ್ನಾಗಿ ಬಂತು.
ಅವ್ರು ಖುಷಿ ಪಟ್ಟವ್ರೆ ರೈತರು, ಖುಷಿ ಪಟ್ಟವ್ರೆ.
ರೈತರು ಕೂಡ ಖುಷಿ ಪಟ್ಟವ್ರೆ.
ಇದು ಕೊನೆ ಬ್ಯಾಚ್ ಸರ್ ಇದು.
ಓಕೆ, ಈ ಸಾವಯವ ಗೊಬ್ಬರವನ್ನು ಎಷ್ಟು ಸಲ ಸಿಂಪಡಣೆ ಮಾಡಿದ್ದೀರಾ?
ಮೂರು ಸಲ ಸರ್.
ಮೂರು ಸಲ ಸಿಂಪಡಣೆ ಮಾಡಿದ್ದೀರಾ. ಮೊದಲು ಬೀಜೋಪಚಾರ ಮಾಡಿ
ಬೀಜೋಪಚಾರ ಮಾಡಿ ಆಮೇಲೆ ಡ್ರಿಪ್ ಇದಕ್ಕೆ ಬೆಡ್ಗೆ ಹಾಕಿ, ಆಮೇಲೆ ಮಾಮೂಲಿ ಬಿ ಗಿಡಕ್ಕೆ ಹಾಕಿ ಸ್ಪ್ರೇ ಮಾಡಿಸಿ.
ಬೆಡ್ಗೆ ಹಾಕಿ ಗಿಡಕ್ಕೆ ಸ್ಪ್ರೇ ಮಾಡಿದ್ದೀರಾ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಯಾಕಂತ ಹೇಳಿದರೆ ಇಲ್ಲಿ ಒಣ ಗಿಡಗಳಲ್ಲೇ ನೋಡುವಾಗ ಕಾಣಿಸುತ್ತೆ ಅಲ್ಲಿ ಆ, ಒಂದೊಂದು ಗಿಡಗಳಲ್ಲಿ ಇನ್ನೂ ಕಾಯಿ ಚೆನ್ನಾಗಿ ಇದ್ದಾವೆ.
ಕಾಯಿ ಚೆನ್ನಾಗಿ ಬಂದಿದೆ.
ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಕಾಯಿಗಳು ಬರೋದು ಕಡಿಮೆ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಆ, ರೈತ ಬಾಂಧವರು, ನಿಮಗೆ ಮಂಡ್ಯದಲ್ಲಿ ಅಥವಾ ಈಚಗೆರೆ ಅಥವಾ ಈ ಕಡೆ ಉಮ್ಡಳ್ಳಿ ಭಾಗದಲ್ಲಿ ಯಾವುದೇ ಆ, ಇದ್ರ ಬಗ್ಗೆ ಮಾಹಿತಿ ಬೇಕಂತ ಹೇಳಿದರೆ ನಮ್ಮ ಪಾರ್ಟ್ನರ್ ಇಲ್ಲಿ ಭವ್ಯ ಮೇಡಮ್ ಅವರು ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ಆ, ಎಲ್ಲ ರೈತ ಬಾಂಧವರಿಗೆ thank you, ಧನ್ಯವಾದಗಳು.